Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಜೂನ್ 7 ಮತ್ತು 8ರ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ತಿಳಿದುಕೊಳ್ಳೋಣ. ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 600 ಸಿಕ್ಸರ್ಗಳನ್ನು ಬಾರಿಸಿದ ವಿಶ್ವದ ಮೊದಲ ಕ್ರಿಕೆಟಿಗ ಯಾರು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಇವರು 600 ಸಿಕ್ಸರ್ಗಳನ್ನು ಹೊಡೆದಂತಹ ಮೊದಲ ಅಂತಾರಾಷ್ಟ್ರೀಯ ಆಟಗಾರರಾಗಿದ್ದಾರೆ. ರೋಹಿತ್ ಶರ್ಮಾ ಅವರು ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸುವುದರಿಂದ ಅವರಿಗೆ ಹಿಟ್ಮ್ಯಾನ್ ಎಂಬ ಹೆಸರಿನಿಂದ ಸಹ ಕರೆಯಲಾಗುತ್ತದೆ. ಇನ್ನು ರೋಹಿತ್ ಶರ್ಮಾ ಅವರು ಮಾಡಿರುವಂಥ ಇನ್ನೂ ವಿಶಿಷ್ಟ ದಾಖಲೆಗಳ ಬಗ್ಗೆ ತಿಳಿದುಕೊಳ್ಳುವುದಾದರೆ, ರೋಹಿತ್ ಶರ್ಮಾ ಇವರು 4000 ರನ್ಗಳನ್ನು ಪೂರೈಸಿದಂತಹ ಮೂರನೇ ಆಟಗಾರರಾಗಿದ್ದಾರೆ. ಇನ್ನು ಇವರಿಗಿಂತ ಮುಂಚೆ 4000 ರನ್ಗಳನ್ನು ಪೂರೈಸಿದಂತಹ ಆಟಗಾರ ಯಾರಪ್ಪ ಅಂದರೆ ಭಾರತದ ವಿರಾಟ್ ಕೊಹ್ಲಿ ಹಾಗೂ ಪಾಕಿಸ್ತಾನದ ಬಾಬರ್ ಅಜಮ್ ಇವರು ಸಹ 4000 ರನ್ಗಳನ್ನು ಹೊಡೆದು ವಿಶೇಷ ದಾಖಲೆಯನ್ನು ಮಾಡಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ T20 ಪಂದ್ಯದಲ್ಲಿ ಭಾರತೀಯ ನಾಯಕನಿಂದ ಅತಿ ಹೆಚ್ಚು ಗೆಲುವು ಅಂದರೆ ರೋಹಿತ್ ಶರ್ಮಾ ಇವರು ಆಡಿರುವಂತಹ ಒಟ್ಟು ಇವರು ನಾಯಕತ್ವ ವಹಿಸಿರುವಂತಹ 55 ಪಂದ್ಯಗಳಲ್ಲಿ 42 ಪಂದ್ಯಗಳನ್ನು ಗೆಲ್ಲಿಸುವ ಮುಖಾಂತರ ವಿಶಿಷ್ಟ ದಾಖಲೆಯನ್ನು ಮಾಡಿದ್ದಾರೆ. ಮಹೇಂದ್ರ ಸಿಂಗ್ ಧೋನಿಯವರ ನಾಯಕತ್ವದಲ್ಲಿ 72 ಪಂದ್ಯಗಳನ್ನು ಆಡಲಾಗಿದೆ. ಆದರೆ ಅವರ ನೇತೃತ್ವದಲ್ಲಿ 41 ಪಂದ್ಯಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಲಾಗಿದೆ. 72ರಲ್ಲಿ 41ನ್ನು ಮಾತ್ರ. ರೋಹಿತ್ ಶರ್ಮಾದವರ ನಾಯಕತ್ವದಲ್ಲಿ 55 ಪಂದ್ಯಗಳಲ್ಲಿ 42 ಪಂದ್ಯಗಳನ್ನು ಸಹ ಗೆದ್ದಿದೆ. ಹೀಗಾಗಿ ಇವರು ವಿಶಿಷ್ಟ ದಾಖಲೆಯನ್ನು ಮಾಡಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಖಗೋಳ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಉದ್ದೇಶದಿಂದ ಭಾರತದಲ್ಲಿ ಯಾವ ರಾಜ್ಯವು ನಕ್ಷತ್ರ ಸಭೆಯನ್ನು ಆಯೋಜಿಸಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಉತ್ತರಾಖಂಡ್. ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಉತ್ತರಾಖಂಡ್ ರಾಜ್ಯದಲ್ಲಿ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಸಲುವಾಗಿ ಉತ್ತರಾಖಂಡ್ ಸರ್ಕಾರವು ಮಸ್ಸೂರಿಯಲ್ಲಿ ನಕ್ಷತ್ರ ಸಭಾ ಎಂಬ ಹೆಸರಿನ ಮೊದಲ ರೀತಿಯ ಆಸ್ಟ್ರೋ ಟೂರಿಸಂ ಅಂದರೆ ನಕ್ಷತ್ರ ಸಭಾವನ್ನು ಆಯೋಜಿಸಿತು. ಇದು ಭಾರತದ ಮೊದಲ ಖಗೋಳ ಪ್ರವಾಸೋದ್ಯಮ ಕಾರ್ಯಕ್ರಮವಾಗಿದೆ. ಮಸ್ಸೂರಿಯನ್ನು ಬೆಟ್ಟಗಳ ರಾಣಿ ಎಂದು ಸಹ ಕರೀತಾರೆ. ಉತ್ತರಾಖಂಡ್ನಲ್ಲಿರುವಂತಹ ಮಸೂರಿಯನ್ನು ಬೆಟ್ಟಗಳ ರಾಣಿ ಎಂದು ಕರೆಯಲಾಗುತ್ತದೆ. ಈ ಕಾರ್ಯಕ್ರಮವನ್ನು ಜಾರ್ಜ್ ಎವರೆಸ್ಟ್ ಶಿಖರದಲ್ಲಿ ಆಯೋಜಿಸಲಾಯಿತು. ಇನ್ನು ಜಾರ್ಜ್ ಎವರೆಸ್ಟ್ ಶಿಖರ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆಪ್ಪ ಅಂದ್ರೆ ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ರಾಮ್ಸರ್ ಕನ್ವೆನ್ಷನ್ ಅಡಿಯಲ್ಲಿ ಯಾವ ರಾಜ್ಯವು ಗರಿಷ್ಠ ಸಂಖ್ಯೆಯ ತೇವ ಪ್ರದೇಶಗಳನ್ನು ಹೊಂದಿದೆ ಎಂಬ ಪ್ರಶ್ನೆ ಇದೆ. ಇನ್ನು ರಾಮ್ಸರ್ ಪಟ್ಟಿಯಲ್ಲಿ ಯಾವ ರಾಜ್ಯದಿಂದ ಅತಿ ಹೆಚ್ಚು ಸ್ಥಳಗಳನ್ನು ಸೇರಿಸಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ತಮಿಳುನಾಡು. ಇದು ಇತ್ತೀಚೆಗೆ ಯಾಕೆ ಸುದ್ದಿಯಲ್ಲಿದೆ ಅಂದರೆ, ಇತ್ತೀಚೆಗೆ 81ನೇ ರಾಮ್ಸರ್ ಸೈಟ್ ಆಗಿ ಬಿಹಾರದ ನಾಗಿ ಮತ್ತು 82ನೇ ರಾಮ್ಸರ್ ಸೈಟ್ ಆಗಿ ನಕ್ತಿ ಪಕ್ಷಿ ಸಮುದಾಯಗಳನ್ನು ಇತ್ತೀಚೆಗೆ ರಾಮ್ಸರ್ ಸೈಟ್ಗೆ ಸೇರಿಸಲಾಗಿದೆ. ಇದರ ಬಗ್ಗೆ ಸಹ ತಿಳಿದುಕೊಳ್ಳೋಣ. ಭಾರತ ಮತ್ತು ರಾಮ್ಸರ್ ಸಮಾವೇಶ ಇದು 1982ರಲ್ಲಿ ರಾಮ್ಸರ್ ಒಪ್ಪಂದಕ್ಕೆ ಭಾರತವು ಸಹಿ ಹಾಕಿತು. ಭಾರತದಿಂದ ರಾಮ್ಸರ್ ಸೈಟ್ಗೆ ಆಯ್ಕೆಯಾದಂಥ ಮೊದಲ ಮೊದಲ ಪ್ರದೇಶ ಯಾವುದಪ್ಪ ಅಂದರೆ ಒಡಿಶಾದಲ್ಲಿರುವಂತಹ ಚಿಲ್ಕಾ ಸರೋವರ. ಇದು ರಾಮ್ಸರ್ ಸೈಟ್ಗೆ ಆಯ್ಕೆಯಾದಂಥ ಮೊದಲ ಸ್ಥಳ ಒಡಿಶಾದ ಚಿಲ್ಕಾ ಸರೋವರ. ಅದೇ ರೀತಿಯಾಗಿ ರಾಜಸ್ಥಾನದಲ್ಲಿರುವಂಥ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ. ಇನ್ನು ರಾಜ್ಯಗಳ ಪೈಕಿ ತಮಿಳುನಾಡು 16 ಸೈಟ್ಗಳನ್ನು ಹೊಂದಿದೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶವು ಎರಡನೇ ಸ್ಥಾನದಲ್ಲಿ, ಅದು 10 ಪ್ರದೇಶಗಳನ್ನು ರಾಮ್ಸರ್ ಸೈಟ್ಗಳನ್ನು ಹೊಂದಿದೆ. ಇನ್ನು ಭಾರತದಲ್ಲಿರುವಂಥ ಅತಿ ದೊಡ್ಡ ರಾಮ್ಸರ್ ಸೈಟ್ ಯಾವುದಪ್ಪ ಅಂದರೆ ಪಶ್ಚಿಮ ಬಂಗಾಳದಲ್ಲಿರುವಂತಹ ಸುಂದರ್ಬನ್. ಅದೇ ರೀತಿಯಾಗಿ ಭಾರತದಲ್ಲಿರುವಂಥ ಅತ್ಯಂತ ಚಿಕ್ಕ ರಾಮ್ಸರ್ ಸೈಟ್ ಯಾವುದಪ್ಪ ಅಂದರೆ ರೇಣುಕಾ ವೆಟ್ಲ್ಯಾಂಡ್, ಇದು ಹಿಮಾಚಲ ಪ್ರದೇಶದಲ್ಲಿದೆ. ಇನ್ನು ಇತ್ತೀಚೆಗೆ 81ನೇ ಭಾರತದ ರಾಮ್ಸರ್ ಸೈಟ್ ಆಗಿ ನಾಗಿ ಪಕ್ಷಿಧಾಮವನ್ನು ಘೋಷಿಸಲಾಗಿದೆ. ಇದು ಬಿಹಾರದ ಜಮುಯಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅದೇ ರೀತಿಯಾಗಿ ಇತ್ತೀಚೆಗೆ 82ನೇ ರಾಮ್ಸರ್ ಸೈಟ್ ಆಗಿ ನಕ್ತಿ ಪಕ್ಷಿಧಾಮವನ್ನು ಘೋಷಿಸಲಾಗಿದೆ. ಇದು ಸಹ ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತದೆ. ಇನ್ನು ಪ್ರತಿ ವರ್ಷ ಫೆಬ್ರವರಿ 2ರಂದು ವಿಶ್ವ ತೇವಭೂಮಿ ದಿನವೆಂದು ಆಚರಿಸಲಾಗುತ್ತದೆ. ಈ ದಿನ ಫೆಬ್ರವರಿ 2 1971ರಲ್ಲಿ ಇರಾನ್ನಲ್ಲಿ ರಾಮ್ಸರ್ ಸಮಾವೇಶ ನಡೆಯಿತು. ಹೀಗಾಗಿ ಪ್ರತಿ ವರ್ಷ ಫೆಬ್ರವರಿ 2 ವಿಶ್ವ ತೇವಭೂಮಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ 2024ರ ವಿಶ್ವ ತೇವಭೂಮಿ ದಿನದ ಧ್ಯೇಯವಾಕ್ಯ ಏನಾಗಿದೆ ಅಂದರೆ ಜಲಭೂಮಿಗಳು ಮತ್ತು ಮಾನವನ ಯೋಗಕ್ಷೇಮ ಎಂಬುದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಬಿಜೆಪಿಯ ನೇತೃತ್ವದ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಸಂಸದರ ನಾಯಕರಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. NDA ಒಕ್ಕೂಟದ ಸಂಸದರ ನಾಯಕರಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಆಯ್ಕೆಯಾಗಿದ್ದಾರೆ. TDPಯ ಮುಖ್ಯಸ್ಥರಾದಂಥ ಎನ್ ಚಂದ್ರಬಾಬು ನಾಯ್ಡು ಮತ್ತು JDUನ ನಿತೀಶ್ ಕುಮಾರ್ ಸೇರಿದಂತೆ ಹಿರಿಯ NDA ಸದಸ್ಯರು ಮೋದಿಯವರನ್ನು ಬೆಂಬಲಿಸುವ ಸಂಸದರ ಪಟ್ಟಿಯನ್ನು ದ್ರೌಪದಿ ಮುರ್ಮು ಅವರಿಗೆ ಇತ್ತೀಚೆಗೆ ಸಲ್ಲಿಸಿದ್ದಾರೆ. ಇನ್ನು ಒಟ್ಟು NDA ಎಲ್ಲ BJP ಮತ್ತು NDA ಒಕ್ಕೂಟದ ಎಲ್ಲ ಪಕ್ಷಗಳು ಸೇರಿ 299 ಸಂಸದರನ್ನು ಪ್ರಸ್ತುತ ಲೋಕಸಭೆಯಲ್ಲಿ ಹೊಂದಿದೆ. ಇನ್ನು ಲೋಕಸಭೆಯಲ್ಲಿ ಬಹುಮತಕ್ಕೆ ಬೇಕಾಗಿರುವಂಥ ಸದಸ್ಯರ ಸಂಖ್ಯೆ 272, ಇದಕ್ಕಿಂತ ಹೆಚ್ಚಿಗೆ NDA ಒಕ್ಕೂಟವು ಹೊಂದಿದೆ. ಇನ್ನು ಪ್ರಧಾನಮಂತ್ರಿಯವರ ಪದಗ್ರಹಣ ಕಾರ್ಯಕ್ರಮಕ್ಕೆ ಇದು ಜೂನ್ 9ರಂದು ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಬಾಂಗ್ಲಾದೇಶದ ಪ್ರಧಾನಿಯಾದಂತಹ ಶೇಖ್ ಹಸೀನಾ ಹಾಗೂ ಶ್ರೀಲಂಕಾದ ಪ್ರಧಾನಿಯಾದಂತಹ ರಾನಿಲ್ ವಿಕ್ರಮ್ ಸಿಂಗ್, ಅದೇ ರೀತಿಯಾಗಿ ನೇಪಾಳದ ಪ್ರಧಾನಿಯಾದಂತಹ ಪುಷ್ಪ ಕಮಲ್ ದಹಲ್ ಹಾಗೂ ಮಾಲ್ಡೀವ್ಸ್ನ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ ಸೇರಿದಂತೆ ವಿಶ್ವದ ಅನೇಕ ನಾಯಕರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಇನ್ನು ಮುಂದಿನ ಪ್ರಶ್ನೆ, ವಿಶ್ವ ಆಹಾರ ಸುರಕ್ಷತಾ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಜೂನ್ 7. ಜೂನ್ 7ರಂದು ವಿಶ್ವ ಆಹಾರ ದಿನವನ್ನಾಗಿ, ಆಹಾರ ಸುರಕ್ಷತಾ ದಿನವನ್ನಾಗಿ ಆಚರಿಸಲಾಗುತ್ತದೆ. ವಿಶ್ವ ಆಹಾರ ಸುರಕ್ಷತಾ ದಿನವು ಜೂನ್ 7ರಂದು ಆಚರಿಸಲಾಗುವ ವಾರ್ಷಿಕ ಕಾರ್ಯಕ್ರಮವಾಗಿದೆ. ಇದು ಆಹಾರ ಸುರಕ್ಷತೆಯ ಪ್ರಾಮುಖ್ಯತೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಪ್ರತಿ ವರ್ಷ ಜೂನ್ 7ರಂದು ಆಚರಿಸಲಾಗುತ್ತದೆ. ಪ್ರತಿಯೊಬ್ಬರು ಸುರಕ್ಷಿತ, ಪೌಷ್ಟಿಕ ಮತ್ತು ಸಾಕಷ್ಟು ಆಹಾರದ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳುವಲ್ಲಿ ಆಹಾರ ಸುರಕ್ಷತೆಯು ವಹಿಸುವ ನಿರ್ಣಾಯಕ ಪಾತ್ರವನ್ನು ಈ ದಿನ ಎತ್ತಿ ತೋರಿಸುತ್ತದೆ, ಅಂದರೆ ಜೂನ್ 7ರಂದು. ಇನ್ನು 2024ರ ವಿಶ್ವ ಆಹಾರ ದಿನದ ಧ್ಯೇಯವಾಕ್ಯ ಏನಾಗಿದೆಪ್ಪ ಅಂದರೆ ಆಹಾರ ಸುರಕ್ಷತೆ ಅನಿರೀಕ್ಷಿತಕ್ಕಾಗಿ ತಯಾರಿ. ಇದು 2024ರ ವಿಶ್ವ ಆಹಾರ ಸುರಕ್ಷತಾ ದಿನದ ಧ್ಯೇಯವಾಕ್ಯವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮತ್ತು ಮರುಬಳಕೆಯ ಘಟಕವನ್ನು ಉದ್ಘಾಟಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಿಕ್ಕಿಂ. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಭಾರತೀಯ ಸೇನೆಯ ತ್ರಿಶಕ್ತಿ ಕಾರ್ಪ್ಸ್ ಉತ್ತರ ಬಂಗಾಳ ಮತ್ತು ಸಿಕ್ಕಿಂನಲ್ಲಿ ಹಲವಾರು ಗೋ ಗ್ರೀನ್ ಉಪಕ್ರಮಗಳೊಂದಿಗೆ ವಿಶ್ವ ಪರಿಸರ ದಿನವನ್ನು ಜೂನ್ 5ರಂದು ಆಚರಿಸಿತು. ಅಲ್ಲದೆ ಪೂರ್ವ ಸಿಕ್ಕಿಂನ ಚಾಂಗುದಲ್ಲಿ ಪ್ಲಾಸ್ಟಿಕ್ ನಿರ್ವಹಣೆ ಮತ್ತು ಮರುಬಳಕೆಯ ಘಟಕವನ್ನು ಉದ್ಘಾಟಿಸಲಾಯಿತು. ಈ ಯೋಜನೆಯು ಸೇನೆಯ ಸದ್ಭಾವನ್ ಉಪಕ್ರಮದ ಭಾಗವಾಗಿದೆ. ಇದು ತ್ಯಾಜ್ಯ ನಿರ್ವಹಣೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೌಂಟ್ ಕನ್ಲಾನ್ ಇದು ಯಾವ ದೇಶದಲ್ಲಿದೆ ಎಂಬ ಪ್ರಶ್ನೆ ಇದೆ. ಮೌಂಟ್ ಕನ್ಲಾನ್ ಪರ್ವತವು ಯಾವ ದೇಶದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಫಿಲಿಪೈನ್ಸ್. ಫಿಲಿಪೈನ್ಸ್ ದೇಶದಲ್ಲಿ ಇದು ಕಂಡುಬರುತ್ತದೆ. ಇನ್ನು ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳೋದಾದರೆ, ಸೆಂಟ್ರಲ್ ಫಿಲಿಪೈನ್ಸ್ನಲ್ಲಿ ಮೌಂಟ್ ಕನ್ಲಾನ್ ಇತ್ತೀಚೆಗೆ ಇದು ಸ್ಫೋಟಗೊಂಡಿತ್ತು. ಅಲ್ಲಿರುವಂಥ ನೂರಾರು ಜನರನ್ನು ಆ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿತ್ತು. ಹೀಗಾಗಿ ಪ್ರಸ್ತುತ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ತೀಸ್ಮಿಯಾ ಮಲಯಾನ್ ಎಂದರೇನು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ, ಇದು ಒಂದು ಹೊಸ ಜಾತಿಯ ಸಸ್ಯ ಆಗಿದೆ. ತೀಸ್ಮಿಯಾ ಮಲಯಾನ್ ಅಂದರೆ ಇದು ಒಂದು ಹೊಸ ಜಾತಿಯ ಸಸ್ಯ ಆಗಿದೆ. ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ತೀಸ್ಮಿಯಾ ಮಲಯಾನ್ ಕುರಿತು ಇದು ಪೆನಿನ್ಸುಲರ್ ಮಲೇಷಿಯಾದ ಉಷ್ಣವಲಯದ ಮಳೆಕಾಡುಗಳಲ್ಲಿ ಕಂಡುಹಿಡಿದಂತಹ ಹೊಸ ಜಾತಿಯ ಸಸ್ಯವಾಗಿದೆ. ಇದು ಮೈಕೋಹೆಟಿರೋಟ್ರೋಪ್ಸ್ ಎಂದು ಕರೆಯಲ್ಪಡುವ ಸಸ್ಯಗಳ ಗುಂಪಿಗೆ ಸೇರಿದೆ. ಹೆಚ್ಚಿನ ಸಸ್ಯಗಳಿಗಿಂತ ಭಿನ್ನವಾಗಿ ಮೈಕೋಹೆಟಿರೋಟ್ರೋಪ್ಗಳು ಇವು ದ್ಯುತಿ ಸಂಶ್ಲೇಷಣೆಯನ್ನು ಮಾಡುವುದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, H5N2 virus ಕೆಲವೊಮ್ಮೆ ಸುದ್ದಿಗಳಲ್ಲಿ ಕಂಡುಬರುತ್ತದೆ. ಇದು ಯಾವ ಕಾಯಿಲೆಗೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. H5N2 ಇದು ಬರ್ಡ್ ಫ್ಲೂ ಸಂಬಂಧಿಸಿದೆ ನೋಡ್ರಿ. Option C bird flu. H5N2 ಇದು ಏವಿಯನ್ ಜ್ವರದ ಮೊದಲ ಮಾನವ ಪ್ರಕರಣವು. ಇದು ಪ್ರಾಣಿ ಮತ್ತು ಪಕ್ಷಿಗಳ ಬರುತ್ತೆ, ಆದರೆ ಮನುಷ್ಯರಿಗೆ ಮೊದಲ ಪ್ರಕರಣವು ಮೆಕ್ಸಿಕೋ ನಗರದಲ್ಲಿ ಕಂಡು ಬಂದಿದೆ. ಆ ವ್ಯಕ್ತಿ 59 ವರ್ಷದ ವ್ಯಕ್ತಿ ಅಂತ ಇತ್ತೀಚೆಗೆ ಸಾವನ್ನಪ್ಪಿದ್ದಾರೆ. ಅದು ಯಾವ ವ್ಯಕ್ತಿಯಲ್ಲಿ ಕಂಡು ಬಂದಿದೆ ಆ ವ್ಯಕ್ತಿ, ಹೀಗಾಗಿ ಸುದ್ದಿಯಲ್ಲಿದೆ. ಏವಿಯನ್ ಇನ್ಫ್ಲೂಯೆನ್ಸ್ ಎ ವೈರಸ್ನಿಂದ ಬರುವ ರೋಗ ಇದು ಒಂದು ವೈರಸ್ ರೋಗವಾಗಿದೆ. ಬರ್ಡ್ ಫ್ಲೂ ಸಾಮಾನ್ಯವಾಗಿ ಕೋಳಿ ಮತ್ತು ಕಾಡು ಪಕ್ಷಿಗಳಿಗೆ ಸೋಂಕು ತರುತ್ತದೆ, ಆದರೆ ನೇರ ಸಂಪರ್ಕದ ಮೂಲಕ ಮನುಷ್ಯರಿಗೆ ಬರಬಹುದು, ಪ್ರಾಣಿಗಳ ನೇರ ಸಂಪರ್ಕದಿಂದ. ಇನ್ನು ಮುಂದಿನ ಪ್ರಶ್ನೆ, ಮಿನಿಟ್ ಮ್ಯಾನ್ ಥರ್ಡ್ ಖಂಡಾಂತರ ಬ್ಯಾಲಿಸ್ಟಿಕ್ ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿದೆ. ಇದು ಯಾವ ದೇಶ ಅಭಿವೃದ್ಧಿಪಡಿಸಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್.
United States. Vandenberg Space Force ಬೇಸ್ನಿಂದ US ನಿರಾಯುಧವಾದ ಮಿನಿಟ್ಮ್ಯಾನ್ ಥರ್ಡ್ ICBM ಅನ್ನು ಇತ್ತೀಚೆಗೆ ಪರೀಕ್ಷಿಸಿದೆ. ಇದನ್ನು ತಯಾರಿಸಿರುವ ಸಂಸ್ಥೆ ಯಾವುದಪ್ಪ ಅಂದರೆ ಬೋಯಿಂಗ್. ಇದು US ಪರಮಾಣು ಟ್ರೈನ್ನ ಏಕೈಕ ಭೂ ಆಧಾರಿತ ಘಟಕವಾಗಿದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಧನ್ಯವಾದಗಳು.